ಮದ್ದೂರು ತಾಲೂಕು ದೊಡ್ಡಅರಸಿನಕೆರೆ ಕಾಳಿಕಾಂಬ ಕ್ರೀಡಾ ಬಳಗ ಆಯೋಜಿಸಿದ್ದ ರಾಜ್ಯ ಮಟ್ಟದ ಹೊನಲು ಬೆಳಕಿನ ಕಬಡ್ಡಿ ಪಂದ್ಯಾವಳಿಯಲ್ಲಿ ಗಜೇಂದ್ರ ಕೇರ್ ಆಫ್ ದೊಡ್ಡಅರಸಿನಕೆರೆ ಚಲನಚಿತ್ರ ಟೀಸರ್ನನ್ನು ಜೆಡಿಎಸ್ ಶಾಸಕಾಂಗ ಪಕ್ಷದ ನಾಯಕ ಸುರೇಶ್ ಬಾಬು ಅವರು ಬಿಡುಗಡೆಗೊಳಿಸಿದರು. ದೊಡ್ಡ ಅರಸಿನಕೆರೆ ಗ್ರಾಮದಲ್ಲಿ ಚಿತ್ರೀಕರಿಸಿರುವ ಕಮಲಮ್ಮ ಕಂಬೈನ್ಸ್ ಅಂಬಿ ಸುಬ್ಬಣ್ಣ ನಿರ್ದೇಶನದ ಹಾಗೂ ನಿರ್ಮಾಣದ ಗಜೇಂದ್ರ ಕೇರ್ ಆಫ್ ದೊಡ್ಡಅರಸಿನಕೆರೆ ಚಲನಚಿತ್ರದ ಟೀಸರ್ನನ್ನು ಸುರೇಶ್ ಬಾಬು ಬಿಡುಗಡೆಗೊಳಿಸಿದರು. ನೆರೆದಿದ್ದ ಪ್ರೇಕ್ಷಕರು, ಕ್ರೀಡಾ ಪ್ರೇಮಿಗಳು ಚಿತ್ರದ ಟೀಸರ್ನನ್ನು ನೋಡಿ ಇಂದು ರಾತ್ರಿ 7:30ರಲ್ಲಿ ಮೆಚ್ಚುಗೆ ವ್ಯಕ್ತಪಡಿಸಿದರು. ಈ ಸಂದರ್ಭದಲ್ಲಿ ಮಾಜಿ ಸಚಿವ ಡಿಸಿ ತಮ್ಮಣ್ಣ, ಮನ್ಮುಲ್ ನಿರ್ದೇಶಕ ರಾಮಚಂದ್ರು, ಚಿತ್ರದ ನಿರ್ಮಾಪಕ ಅಂಬಿ ಸುಬ್ಬಣ್ಣ, ಚಲನಚಿತ್ರ ನಾಯಕ ನಟರಾದ ಅಭಿಷೇಕ್ ಸುಬ್ಬಣ್ಣ, ವಿನಯ್ ಸುಬ್ಬಣ್ಣ, ನಾಯಕಿಯರಾದ ವೇದ, ನಿರೀಕ್ಷಾ, ಖಳನಟ ಸಂತೋಷ್ ಸೇರಿದಂತೆ ಹಲವರು ಉಪಸ್ಥಿತರಿದ್ದರು.
ಸೂರ್ಯ ಕಾಣಕ್ಕಿಲ್ಲ ನಿಜ, ಹಂಗಂತೇಳಿ.
ಯಾವ ಬಡವ್ರನ್ನ ನಿನ್ ಕಾಲ್ ಕಸ ಮಾಡ್ಕೊಂಡಿದ್ಯೋ ಅಂತ ಬಡವ್ರ ಮುಂದೆ ನಿನ್ ದುರಹಂಕಾರನ ಮಟ್ಟ ಹಾಕಿ ಇಡೀ ಊರ್ನವ್ರ ಮುಂದೆ ಮಂಡಿ ಊರಿ ಕ್ಷಮೆ ಕೇಳೋ ಹಾಗೆ ಮಾಡೇ ಮಾಡ್ತೀನಿ. ಇದು ನನ್ನ ಸವಾಲ್, ಇದು ನನ್ನ ಸವಾಲ್.
ನಮ್ಮ ದೊಡ್ಡರಸಿನಕೆರೆ ಗ್ರಾಮದಲ್ಲಿ ಗಜೇಂದ್ರ ಕೇರ್ ದೊಡ್ಡರಸಿನಕೆರೆ ಚಲನಚಿತ್ರದ ಟೀಸರ್ ಬಿಡುಗಡೆ ಕಾರ್ಯಕ್ರಮ ಇತ್ತು. ಈ ಕಾರ್ಯಕ್ರಮಕ್ಕೆ ನಮ್ಮ ಜನಪ್ರಿಯ ಮಾಜಿ ಸಚಿವರಾದಂಥ ಡಿ.ಸಿ. ತಮ್ಮಣ್ಣವರು ಮತ್ತು ಚಿಕ್ಕನಾಯಕನಹಳ್ಳಿ ಶಾಸಕರಾದಂಥ ಸುರೇಶ್ ಬಾಬುರವರು ಬಂದು ನಮ್ಮ ಗಜೇಂದ್ರ ಕೇರ್ ದೊಡ್ಡರಸಿನಕೆರೆ ಚಲನಚಿತ್ರ ಟೀಸರ್ ಬಿಡುಗಡೆ ಮಾಡಿಕೊಟ್ರು. ಅವರಿಗೆ ತುಂಬ ಹೃದಯದ ಒಂದು ಕೃತಜ್ಞತೆ ಹೇಳ್ತಾ ಇದ್ದೀನಿ. ಮತ್ತು ನಮ್ಮ ದೊಡ್ಡರಸಿನಕೆರೆ ಗ್ರಾಮಸ್ಥರಿಗೂ ಒಂದು ನಮ್ಮ ತುಂಬ ಹೃದಯ ಕೃತಜ್ಞತೆ ಸಲ್ಲಿಸ್ತಾ ಇದ್ದೀನಿ. Ambi Subbanna, pandavapura.